Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಇದು ಬೆಂಗಳೂರು ದಕ್ಷಿಣ ಜಿಲ್ಲೆ ಮಾಗಡಿ ತಾಲೂಕು ನೇರಳೆಕೆರೆಯಲ್ಲಿರುವ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಹಾಗೂ ನರಸಿಂಹಸ್ವಾಮಿ ಹಾಗೂ ಪದ್ಮಾವತಿ ಸಮೇತ ಇದಕ್ಕೆ ಈಗ ಗಂಗೋನಹಳ್ಳಿಯಲ್ಲಿ ವಾಸವಿರುವ ಶ್ರೀನಿವಾಸ ಮೂರ್ತಿಯವರು ಇದ್ರ ಬಗ್ಗೆ ಒಂದು ವೈಕುಂಠ ಏಕಾದಶಿ ಬಗ್ಗೆ ತಿಳಿಸ್ತಾರೆ. ಎಲ್ಲ ನಾವು ತಿಳ್ಕೊಳ್ಳೋಣ ಅದ್ರ ಬಗ್ಗೆ. ಗುರುಗಳೇ ತಿಳಿಸಿ.
ಓಂ ಶ್ರೀ ವೆಂಕಟೇಶಾಯ ನಮಃ. ಈ ದಿನ ವೈಕುಂಠ ಏಕಾದಶಿ ಅಂತ ಹೇಳಿ ವಿಶೇಷವಾಗಿ ವರ್ಷಕ್ಕೊಂದು ಸಾರಿ ಬರುತ್ತೆ. ಪ್ರತಿ ತಿಂಗಳಲ್ಲೂ ಎರಡು ಎರಡು ಏಕಾದಶಿ ಬಂದೇ ಬರುತ್ತೆ. ಇದು ವಿಶೇಷವಾಗಿ ವೈಕುಂಠ ಏಕಾದಶಿ ಅಂದರೆ ಈ ಒಂದು ಧನುರ್ಮಾಸದ ಅವಧಿಯಲ್ಲಿ ಬರ್ತಕ್ಕಂಥದ್ದು. ಇನ್ನು ವಿಶೇಷ ಏನಂತಂದರೆ ಈ ಒಂದು ಸಮಯದಲ್ಲಿ ಬ್ರಾಹ್ಮಿ ಮುಹೂರ್ತದ ಪೂಜೆ ಇರುತ್ತೆ. ಎಲ್ಲ ದೇವಾಲಯಗಳಲ್ಲೂ ಬ್ರಾಹ್ಮಿ ಮುಹೂರ್ತದ ಪೂಜೆ ಅಂತ ಮಾಡ್ತಾ ಇರ್ತೀವಿ. ವಿಶೇಷವಾಗಿ ಏಕಾದಶಿ ದಿವಸ ಸ್ವಾಮಿಗೆ ವಿಶೇಷವಾದ ಅಲಂಕಾರ ಎಲ್ಲ ಆಗುತ್ತೆ. ಇದು ಯಾಕೆ ವೈಕುಂಠ ಏಕಾದಶಿ ಅಂತ ಕರೀತಾರೆ ಅಂದರೆ, ವೈಕುಂಠದ ದ್ವಾರ ತೆಗೆಯುತ್ತೆ ದಿವಸ ಎಲ್ರಿಗೂ ಮುಕ್ತವಾಗಿರುತ್ತೆ. ಭಕ್ತರಿಂದ ಸ್ವಾಮಿನೇ ಭಕ್ತರ ಬಳಿ ಬಂದು ಅವರ ಸೇವೆಯನ್ನು ಕೈಗೊಳ್ತಾನೆ. ಭಕ್ತರು ಅವನ್ನ ಎಳೆದು ಹೋಗೋದಕ್ಕೆ ಮೊದಲೇ ಆ ಸ್ವಾಮಿನೇ ಬಂದು ಎಲ್ಲರ ಒಂದು ಸೇವೆಯನ್ನು ಸ್ವೀಕರಿಸ್ತಾನೆ ಅನ್ನೋ ಒಂದು ಪ್ರತೀತಿ ಇದೆ. ಅದರಂತೆ ಈ ದಿವಸ ನಾವು ಇಲ್ಲಿ ನೇರಳೆಕೆರೆ ಗ್ರಾಮದಲ್ಲಿ ವೈಕುಂಠ ಏಕಾದಶಿ ಮಹೋತ್ಸವ ಅದ್ಧೂರಿಯಾಗಿ ನಡೀತಾ ಇದೆ. ಸ್ವಾಮಿ ಎಲ್ಲರಿಗೂ ಸನ್ಮಂಗಳವನ್ನು ಮಾಡಲಿ, ಎಲ್ಲರಿಗೂ ಆಯುರ ಆರೋಗ್ಯ ಐಶ್ವರ್ಯಾಭಿವೃದ್ಧಿಗಳನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ನಾನು ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ.
ನೋಡಿ, ನಮ್ಮ ಶ್ರೀನಿವಾಸ ಮೂರ್ತಿಗಳವರು ಸರ್ವೇ ಜನ ಸುಖಿನೋ ಭವಂತು ಅಂತ ಎಲ್ಲರಿಗೂ ಒಳ್ಳೆಯ, ದೇಶಕ್ಕೆ ಒಳ್ಳೇದಾಗಲಿ, ರಾಜ್ಯಕ್ಕೆ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ತಿಳಿಸಿದ್ದಾರೆ. ನಾವು ಇವತ್ತು ವೈಕುಂಠ ಏಕಾದಶಿ ಆಗಿರೋದ್ರಿಂದ ಎಲ್ಲ ನಾವು ವೆಂಕಟೇಶ್ವರ ಸ್ವಾಮಿ ಮತ್ತು ಲಕ್ಷ್ಮೀ ಸ್ವಾಮಿ ಹಾಗೂ ಪಾರ್ವತೀ ದೇವಿ ಎಲ್ಲರ ದರ್ಶನವನ್ನು ಮಾಡ್ಕೊಳ್ಳೋಣ. ಭಗವಂತನ ಕೃಪೆಗೆ ನಾವೆಲ್ಲ ಪಾತ್ರರಾಗೋಣ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು. ಇವತ್ತು ನಮಸ್ಕಾರ.
ನಮಸ್ಕಾರ.
ನೋಡಿ, ಇವತ್ತು ವೈಕುಂಠ ದ್ವಾರದಿಂದ ನೋಡಿ ಎಷ್ಟು ಚೆನ್ನಾಗಿ ಇದನ್ನು ಇಲ್ಲಿ ಅಲಂಕಾರವನ್ನು ಮಾಡಿದ್ದಾರೆ ಅಂದರೆ ಅಷ್ಟು ವೈಕುಂಠ ದ್ವಾರ ನೋಡಿ ಗುರುಗಳು ಬರ್ತಾ ಇದ್ದಾರೆ. ಆ ಒಂದು ದರ್ಶನವನ್ನು ಮಾಡ್ಕೊಳ್ಳೋದೇ ನಮಗೆ ಪುಣ್ಯ. ಆ ಒಂದಿದು ಈ ಪುಣ್ಯದ ಕೆಲಸವನ್ನು ಮಾಡಿರೋರ್ಗು ನಾವು ಕೃತಜ್ಞತೆ ಸಲ್ಲಿಸೋಣ, ಅದನ್ನು ಉಪಯೋಗಿಸ್ಕೊಳ್ಳೋಣ. ನೋಡಿ, ಎಲ್ಲನೂ ಮಾಡಿ ಆಮೇಲೆ ಪ್ರಸಾದ ವಿನಿಯೋಗ, ತಿರುಪತಿಯಿಂದ ಪ್ರಸಾದ ತಂದು ವಿನಿಯೋಗಿಸ್ತಾ ಇದ್ದಾರೆ. ಆ ಒಂದು ಇದನ್ನು ನಾವು ಎಲ್ಲ ದೇವರ ಕೃಪೆಗೆ ಇವತ್ತು ವೈಕುಂಠ ಏಕಾದಶಿಯಿಂದ ಪಾತ್ರರಾಗೋಣ.
ಅಲ್ಲಿ ಏನ್ ಗೊತ್ತಾ, ಒಬ್ಬೊಬ್ನ ಐದೈದು ಇಟ್ಕೊಬೋದು ನಮ್ದು ಏನಂತಾರೆ.
ಅದಕ್ಕೆ ಎರಡೂನು ವಾಪಸ್ ಹೋದೆ ನಾನು.
ಕೊಡ್ಲೇ ಇಲ್ಲ.
ನಾಗಣ್ಣ ತಗೋ ತಗೋ ಅಂದ. ನೀನು ಎರಡು ವಾಪಸ್ ಇವು ಮೂರು ಜನ ಹಿಂಗಾಡ್ತಿದ್ರಲ್ಲ.
ಅದು ಲೇ ಓಪನ್ ಮಾಡ್ಲ, ಎಲ್ಲರೂ ಇಲ್ಲೇ ತಿನ್ಕೊಳ್ಳೋಣ ಅಂದ್ರೆ ಸಿಗಲ್ಲ. ಬುರ್ರಲ್ಲಿ ಬಂದ್ಬಿಡ್ರಲ್ಲಿ ಸಂಬಂಧ.
ಅಲ್ಲಿ ಯಾರು
ಗಾಡಿಗಳು ಅವಲ್ಲ. ಮೋನ್ ಅದು ಮೋನ್ ಅಂತಾನೆ ಅದು.
ನೀನು ಯಾವ್ದು ಯಾರು ಬರೋಲ್ಲ ನಮ್ಮನೆಗೆ, ನನ್ ಸಮಾಧಾನ ಹಂಗೆ.
ನೀನ ನೀನ ಗಣಪತಿ ಇದ್ದಂಗೆ ಇದ್ದೀಯ.
ಅವರು ಅಷ್ಟೇ, ಅವ್ರ ಮನೆಗೆ ಸಮಾಧಾನ.
ಅವ್ರು ತಿನ್ನಲ್ವಲ್ಲ.
ಸರ್, ಇದು ಮುಚ್ಚಳ ತೆಗೆದುಬಿಡಿ ಸರ್ ಒಂಚೂರು ಪ್ರಸಾದ.
ಈ ಕಡೆಯಿಂದ ಇಟ್ಕೊಳ್ಳಿ ಸಾಕು, ಖಾಲಿ ಆಗ್ಬಿಟ್ಟದೆ.
ಆಗಲಿ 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 ಆಗಲಿ. ಖಾಲಿನ ಎಲ್ಲ ಕೊಟ್ಟಿರೋ ಹೊತ್ತಿಗೆ ಖಾಲಿ ಆಗಿದೆ.
ಏನೋ ನಿಮ್ ನಡೀತದೆ ನೆಟ್ಟಿ.
ಹ್ಞೂ.